ಏಕೆ ಈ ಶೋಧನೆ, ನಿರಂತರ ವೇದನೆ ನನ್ನನ್ನು ಕಾಡುತ್ತಿದೆ?
ಸಕ್ಕರೆ ಕಾಯಿಲೆ ಇರುವವರಿಗೆ ಸಿಹಿ ತಿನ್ನುವ ಶೋಧನೆ, ಕಳ್ಳತನ ಮಾಡುವವನಿಗೆ ಕದಿಯುವ ಶೋಧನೆ, ಸೋಮಾರಿಗೆ ಮೈಗಳ್ಳನಾಗುವ ಶೋಧನೆ, ಹೀಗೆ ಒಂದಲ್ಲ ಒಂದು ರೀತಿಯ ಶೋಧನೆಗಳು ನಮ್ಮನ್ನು ಪಾಪದ ಕೂಪಕ್ಕೆ ತಳ್ಳಲು ಸದಾ ಕಾಯುತ್ತಿರುತ್ತವೆ. ಶೋಧನೆಗಳು ನಮ್ಮನ್ನು ಆಕ್ರಮಣ ಮಾಡುವುದು ನಾವು ಯಾವ ಕಡೆಗೆ ವಾಲುತ್ತೇವೆ ಎಂದು ತಿಳಿದುಕೊಳ್ಳಲು. ನಾವು ಪ್ರಾಪಂಚಿಕ ವಸ್ತುಗಳನ್ನು ಅತಿಯಾಗಿ ಪ್ರೀತಿಸಿದರೆ ಶೋಧನೆಗೆ ತಲೆಬಾಗುತ್ತೇವೆ. ಪ್ರಾಪಂಚಿಕ ವಸ್ತುಗಳಿಗಿಂತ ದೇವರನ್ನು ಹೆಚ್ಚಾಗಿ ಪ್ರೀತಿಸಿದರೆ ಶೋಧನೆಗಳನ್ನು ಗೆಲ್ಲುತ್ತೇವೆ. ಪ್ರಭು ಕ್ರಿಸ್ತರು ಎಲ್ಲಕ್ಕಿಂತ ಹೆಚ್ಚಿನದಾಗಿ ತಂದೆ ದೇವರನ್ನು ಪ್ರೀತಿಸಿದ್ದರ ಪರಿಣಾಮ ಶೋಧನೆಗಳನ್ನು ಗೆದ್ದರು. ಪ್ರಭು ಕ್ರಿಸ್ತರು ಶೋಧನೆಗಳನ್ನು ಜಯಿಸಿದಂತೆ ನಾವು ಕೂಡ ಭರವಸೆಯಿಂದ ಶೋಧನೆಗಳನ್ನು ಜಯಿಸಲು ಪ್ರಯತ್ನಿಸೋಣವೇ?
ಏಕೆ ಈ ಶೋಧನೆ, ನಿರಂತರ ವೇದನೆ ನನ್ನನ್ನು ಕಾಡುತ್ತಿದೆ? ಕಾರಣವಿಲ್ಲದೆ ಕಾಡುವ ನೋವಿಗೆ, ಕಾರಣವಿಲ್ಲದೆ ಕಾಡುವ ನೋವಿಗೆ ಜೀವನ ಸೋಲುತ್ತಿದೆ. ಹಾ ಕ್ರಿಸ್ತ, ಓ ಕ್ರಿಸ್ತ.